ನಮಸ್ಕಾರ ಫ್ರೆಂಡ್, ನಾಳೆ ಮಕರ Sankranti ಯ ಹಬ್ಬ. ಹಬ್ಬ ದಿನ ಬೆಳಗ್ಗೆ ಎದ್ದು ಎಣ್ಣೆಯನ್ನು ಹಾಕಿಕೊಂಡು ಸ್ನಾನ ಮಾಡೋದ್ರಿಂದ ತುಂಬ ತಂಪಾಗಿರುತ್ತದೆ, ತುಂಬ ಒಳ್ಳೆಯದು ಅಂತ ಹೇಳಬಹುದು. ಧನುರ್ಮಾಸದಿಂದ ಮಕರ Sankranti ಗೆ ಸೂರ್ಯ ಕಿರಣಗಳು ಬೀಳುತ್ತದೆ. ಹಸು ದನಗಳಿಗೆ ಸ್ನಾನ ಮಾಡಿಸಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳಲಾಗುತ್ತದೆ. ಆದರೆ Sankranti ಹಬ್ಬದಲ್ಲಿ ಯಾರೇ ಬಂದರೂ ದಾನವನ್ನು ಕೊಡಬೇಕಂತೆ. ಆದರೆ ಬ್ರಾಹ್ಮಣರಿಗೆ ದಾನವನ್ನು ಕೊಡೋದು ತುಂಬ ಶ್ರೇಷ್ಠ ಅಂತ ಹೇಳುತ್ತಾರೆ. Sankranti ಹಬ್ಬದಲ್ಲಿ ಗಬ್ಬಿ ಹಾಲನ್ನು ಇಟ್ಟು, ಹೂಗಳನ್ನು ಇಟ್ಟು, ಸಗಣಿಯನ್ನು ಇಟ್ಟು ಹಬ್ಬದಲ್ಲಿ ವಿಶೇಷತೆಯಾಗಿ rangoli ಗಳನ್ನು ಹಾಕಿ ಗಬ್ಬಿ ಹಾಲನ್ನಿಟ್ಟು ಹಾಡನ್ನು ಹಾಡುತ್ತಾರೆ. ಆದರೆ ಯಾರೇ ಬಂದರೂ, ದಾಸಪ್ಪ ಆಗಿರಲಿ, ಯಾರೇ ಬಂದರೂ ಭಿಕ್ಷೆಯನ್ನು ಕೊಡಬೇಕಂತೆ. ಅವತ್ತಿನ ದಿವಸ Sankranti ಹಬ್ಬದಲ್ಲಿ ಎಲ್ಲ ಬೆಳೆಗಳು ಬೆಳೆದು ರಾಶಿಗಳಾಗಿ ಮಕರ Sankranti ಅಂತ ಹೇಳಿ ವಿಶೇಷತೆ ಹಬ್ಬವನ್ನು ಮಾಡುತ್ತಾರೆ. ರೈತರ ಹಬ್ಬ ಅಂತ ಹೇಳಬಹುದು. ಏಕೆಂದರೆ ಹಳ್ಳಿಗಳಲ್ಲಿ ಬೆಳೆದಿರ್ತಕ್ಕಂಥದ್ದನ್ನು ರಾಶಿ ರಾಶಿ ಹಾಕಿಕೊಂಡು ಅವತ್ತಿನ ದಿವಸ ಯಾರೇ ಬಂದರೂ ದಾನವನ್ನು ಕೊಡಬೇಕು ಅಂತ ಹೇಳಿ ಅವತ್ತಿನಿಂದ ಇವತ್ತಿನವರೆಗೂ ನಡೆದುಕೊಂಡು ಬರುತ್ತಾ ಇದೆ. ಅವತ್ತಿನಿಂದ ಇವತ್ತಿನವರೆಗೂ ದಾನವನ್ನು ಕೊಡುತ್ತಾ ಇದ್ದಾರೆ. ಆದರೆ ಯಾರೇ ಬಂದರೂ ಭಿಕ್ಷೆಯನ್ನು ಕೊಡಬೇಕು, ಮನೆಗೆ ಬಂದವರಿಗೆ ಊಟವನ್ನು ಹಾಕಬೇಕು ಅಂತೇಳಿ Sankranti ಹಬ್ಬದಲ್ಲಿ ವಿಶೇಷತೆ ಅಂತ ಹೇಳಬಹುದು. ನಾವು ಸಂಜೆ ಆಗಲಿ ಬೆಳಗ್ಗೆ ಒಂದು ಗಂಟೆಗಾಗಲಿ ಪೂಜೆಯನ್ನು ಮಾಡೋದ್ರಿಂದ ಒಳ್ಳೆಯದು ಅಂತ ಹೇಳುತ್ತಾರೆ. ಆದರೆ ಪ್ರತಿಯೊಬ್ಬರೂ ಹರಳೆಣ್ಣೆಯನ್ನು ತಲೆಗೆ ಹಾಕಿಕೊಂಡು ಸ್ನಾನ ಮಾಡಿ ಹಬ್ಬವನ್ನು ತುಂಬ ಸಂತೋಷದಿಂದ ಮಾಡೋದ್ರಿಂದ ಎಲ್ಲ ಸಕಲ ಪುಣ್ಯಗಳು ಸಿಗುತ್ತದೆ ಅಂತ ಹೇಳುತ್ತಾರೆ. ಪ್ರತಿಯೊಂದು ಹಬ್ಬದಲ್ಲೂ ವಿಶೇಷತೆ ಅಂತ ಹೇಳಬಹುದು. ಆದರೆ ಮಕರ Sankranti ಹಳ್ಳಿಯಲ್ಲಿ ಹಬ್ಬ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳಬಹುದು. ಸೂರ್ಯ ಬದಲಾಗುತ್ತಾ ಇರುತ್ತಾನೆ. ಆದರೆ ಸೂರ್ಯ ಬದಲಾಗೋದ್ರಿಂದ ಈಗ ಧನುರ್ಮಾಸದಿಂದ ಮಕರ Sankranti ಗೆ ಬದಲಾಗುತ್ತದೆ. ಅದರಿಂದ ಮಕರ Sankranti ಅಂತ ಹೇಳಿ ಕರೆಯಲಾಗುತ್ತದೆ. ಆದರೆ ಪ್ರತಿಯೊಬ್ಬರು ಯಾರೇ ಆಗಿರಲಿ ಹಬ್ಬವನ್ನು ಮಾಡೋದ್ರಿಂದ, ದೇವಸ್ಥಾನಕ್ಕೆ ಎಲ್ಲವನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳುತ್ತಾರೆ. ಆದರೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊ ಬರೋದಕ್ಕಿಂತ ಹಸು ದನಗಳಿಗೆ ತೊಳೆದು ಪೂಜೆ ಮಾಡೋದ್ರಿಂದ, ಗೋಮಾತೆಗೆ ಪೂಜೆ ಮಾಡೋದ್ರಿಂದ ಸಕಲ ಪುಣ್ಯಗಳು ಸಿಗುತ್ತದೆ ಅಂತ ಹೇಳುತ್ತಾರೆ. ಗೋಮಾತೆ ತುಂಬ ವಿಶೇಷತೆ ಅಂತ ಹೇಳಬಹುದು.
ಆದರೆ ಗೋಮಾತೆಯಲ್ಲಿ ನೂರೊಂದು ದೇವರುಗಳು ಇರುತ್ತಾರೆ. ಆ ಗೋಮಾತೆಗೆ ನಾವು ಅವತ್ತು ಊಟವನ್ನು ಕೊಡೋದ್ರಿಂದ, ಮೇವು ಹಾಕೋದ್ರಿಂದ, ನೀರಿಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳುತ್ತಾರೆ. ಮತ್ತು ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತದೆ ಅಂತ ಹೇಳುತ್ತಾರೆ. ನೋಡಿ ಫ್ರೆಂಡ್ಸ್, Sankranti ಹಬ್ಬದಲ್ಲಿ ಎಲ್ಲವನ್ನು ಪೂಜೆಗಳನ್ನು ಮಾಡೋದಕ್ಕಿಂತ ಹಸು, ದನ, ಕರು, ಮೇಕೆಗಳನ್ನು ನಾವು ತೊಳೆದು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳುತ್ತಾರೆ. ನಾನು ಹೇಳಿರೋದು ಏನಾದರೂ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.